ಛೇ, ಎಷ್ಟೊತ್ತು ಮಾಡ್ತಾರಪ್ಪ ಈ ಸಡೆ ನನ್ನ ಮಕ್ಕಳು.
ಮಚ್ಚ ಎಲ್ಲ ಸೆಟ್ಟು ಮಚ್ಚ.
ಎಷ್ಟೊತ್ತು ಮಾಡ್ತೀರ ಬರಕ್ಕೆ?
ಸ್ವಲ್ಪ ಐಟಮ್ಸ್.
ಏನದು, ಅದೇನ್ ತರಕ್ ಹೋಗಿದ್ರಿ?
Cake, chips.
Cake chips ಯಾರು ತತ್ತಾರೆ? ನಾವು ಲಾಂಗ್ ಡ್ರೈವ್ ಹೋಗ್ಬೇಕಾದ್ರೆ ಲಾಸ್ಟ್ ಟೈಮ್ ಎಲ್ಲ ವಾಂತಿ ಮಾಡಿ ಕೆಡವಿದಿರ ಕಾರಲ್ಲಿ. ಸರಿ, ಎಲ್ಗೋಗೋಣ ನೈಟ್ ಔಟು?
ನಾನು ವಿಯೆಟ್ನಾಂ ಹೋಗೋಣ ಮಚ್ಚ.
ಏ ಬೇಡ, ಗೋವಾ ಚೆನ್ನಾಗಿರುತ್ತೆ.
ಥಾಯ್ಲೆಂಡ್ ಮಾತಾಡೋದಲ್ಲ.
ತಾವರೆ ಕೆರೆಗೆ ಹೋಗೋಣ ಅಷ್ಟೇ. ನಡ್ರಿ ಮಚ್ಚ, ಬೆಲ್ಟು.
ಮಚ್ಚ, ಜಾಗರ ಮಚ್ಚ, ಬೆಲ್ಟ್ ಬೇಡ.
ಲೇ, ಸೀಟ್ ಬೆಲ್ಟ್ ಹಾಕೊಳ್ಳೋ. ಎಂತೆಂತ ಮಕ್ಳೆಲ್ಲ ಬರ್ತಾರಪ್ಪ night out.
A few moments later.
ಮಚ್ಚ, ಹೊಟ್ಟೆ ಹಸಿದಿದೆ ಕಣ.
ಮಚ್ಚ, ನಿಲ್ಸು, ಎಲ್ಲರೂ ಎಣ್ಣೆ ಹೊಡೆಯೋಣ.
ಛೇ ಬ್ರೋ.
ತಿಂತೀಯ ಮಚ್ಚ?
ಏನೋ ಲೇ, ವಾಂತಿ ಬಂದ್ರೆ ಅಲ್ಲೇ ಕಿಟಕಿ ಎಲ್ಲ ತೆಗ್ದ್ಬಿಟ್ಟು ಮಾಡು. ಲೇ, ಈಗ ತಾನೇ ಹೊಡೆದಲ್ಲೋ.
ಗುರು,
ಸ್ಟಾರ್ಟ್ ಆಯ್ತು ನನ್ನ ಮಕ್ಳದು.
ನಾನ್ ಲವ್ ಮಾಡ್ತಿದ್ದ ಹುಡುಗಿ ದೇವ್ರ ಅಂತಳ್ ಗುರು. ಅವ್ರ ಗಂಡಂಗೆ ಎಷ್ಟ್ ಪ್ರೀತಿ ಕೊಡ್ತಿದ್ಲು, ನನ್ಗೂ ಅಷ್ಟೇ ಕೊಡ್ತಿದ್ಲು.
ಈ ವಿಷಯ ಅವ್ರ ಗಂಡಂಗ್ ಗೊತ್ತಿತ್ತ ಅಪ್ಪಾಜಿ?
ಗೊತ್ತಾದ್ಮೇಲೆ ಅಪ್ಪಾಜಿ ಬ್ರೇಕಪ್ ಆಗಿದ್ದು.
ನಿಮ್ ಕಿತ್ತೋದ್ ಲವ್ ಸ್ಟೋರಿ ಹೇಳೋ ಬದಲು ಬೇಕಾ ವಾಂತಿ ಮಾಡ್ಬಿಡ್ರ, ಬಾಚಾಕ್ ಬಿಡ್ತೀನಿ ಲೇ. ಯಾವ ಕಿತ್ತೋ.
ತಿಂತೀಯ ಮಚ್ಚ?
ಏ ಬೇಡಕಣ.
ಟ್ರೈ ಮಾಡು, ವಾಂತಿ ಬರಲ್ಲ.
ಬರ್ಬೇಕಾರೆ ತಾನೇ ಕಾರ್ ತೊಳಸ್ಕೊಂಡ್ ಬಂದಿದೆ. ಈ ನನ್ ಮಕ್ಳು ವಾಂತಿ ಎಲ್ಲ ಸ್ನಾನ ಮಾಡಿಸ್ತಾವ್ರೆ.
ಪ್ರಿಯ, my lovely Priya.
ಇನ್ನೊಂದ್ ನೈಂಟಿ ಅಷ್ಟೇ.
मेरे पास तो गाड़ी है, मेरे पास तो हेल भी है, मेरे पास तो आईफोन भी है। तुम्हारे पास क्या है? तुम्हारे पास तो कुछ भी ना है।
तुम्हारे पास क्या है? तुम्हारे पास तो कुछ भी ना है।
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು. ಆ ಹತ್ತು ಬೆರಳಲು ಹತ್ತು ಬೋಟಿ ಇವೆ. ಹ್ಮ್. ಆ ಅಂದಂಗೆ ಏನ್ ಹೇಳಕ್ ಹೊರಟೆ ಅಂತಂದ್ರೆ, ಆ, ಬೇರೆಯವರು ಶೋ ಆಫ್ ಮಾಡಕ್ಕೆ ನನ್ನ ಹತ್ರ ಅದಿದೆ ಇದಿದೆ, ನಿಮ್ಮ ಹತ್ರ ಏನಿದೆ ಅಂತೆಲ್ಲ ಕೇಳಬಹುದು. ಬಟ್ ನೀವು ಅದನ್ನೆಲ್ಲ ನೋಡಿ ಕುಗ್ಬೇಡಿ, ನನ್ನ ಹತ್ರ ಅದಿಲ್ಲ ಇದಿಲ್ಲ ಅಂತ. ಈಗ ನೋಡಿ, ಇರೋದ್ರಲ್ಲೇನೆ ಖುಷಿಯಾಗಿರ್ಬೇಕು. ಅಂದ್ರೆ ಬೋಟಿ ತಿಂದ್ರೂ ಭರ್ಜರಿಯಾಗಿರ್ಬೇಕು, ಬಿಂದಾಸಾಗಿ ತಿನ್ಬೇಕು ಅಂತ ಹೇಳಕ್ ಹೋದೆ. ಆಮೇಲೆ ಬೋಟಿನ ತಿನ್ಬೇಕಾದ್ರೆ ಹಿಂಗೆ ಮುಂದ್ಗಡೆ ಇವೆರಡು ಹಲ್ಗಳಿರ್ತಾವ ನೋಡಿ, ಆ ಹಲ್ಲಲ್ಲಿ ಹಿಂಗ್ ಕಡ್ಕೊಂಡು ತಿನ್ಬೇಕು. ಹ್ಮ್? ಇನ್ಮೇಲೆ ನೀವು ನಮ್ಮ ಹತ್ರ ಅದಿಲ್ಲ ಇದಿಲ್ಲ ಅಂತ ಎಲ್ಲ ಬೇರೆಯವ್ರ ಮಾತುಗಳನ್ನ ಬೇರೆಯವ್ರ ಹೇಳಿಕೆಗಳನ್ನ ಕೇಳಿ ಜೀವನದಲ್ಲಿ ಡಿಮೋಟಿವೇಟ್ ಆಗ್ಬೇಡಿ, ಮೋಟಿವೇಟ್ ಆಗಿ ನೋಡಿ. ಹಿಂಗೆ ಹತ್ತು ಬೆಳಗೂನು ಹತ್ತು ಬೋಟಿ ಸಿಕ್ಸ್ಕೊಂಡು ತಿಂದು ಖುಷಿ ಪಡಿ. ಹ್ಮ್ ಚೆನ್ನಾಗದ್ ಬೋಟಿ.
ಅರ್ಥ ಆಯ್ತಾ?